ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಬಂಡಿಗಣಿ ಬಸವಗೋಪಾಲ ನೀಲಮಾಣಿಕ ಮಠದ ಅನ್ನದಾನೇಶ್ವರ ಶ್ರೀಗಳು ಲಿಂಗೈಕ್ಯರಾದ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತ ಸಮೂಹ ಬಂಡಿಗಣಿ ಮಠದಲ್ಲಿ ಸೇರಿದ್ದಾರೆ. ಬಂಡಿಗಣಿ ಮಠದ ಶ್ರೀಗಳು ಅನ್ನದಾನೇಶ್ವರ ಶ್ರೀಗಳು ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದು, ಅವರು ಸಾವಿರಾರು ಭಕ್ತ ಸಮೂಹವನ್ನು ಹೊಂದಿದ ಶ್ರೀಗಳು ಆಗಿದ್ದಾರೆ. ಶ್ರೀಗಳು ಲಿಂಗೈಕ್ಯರಾದ ಬಳಿಕ ಅವರ ಪಾರ್ಥಿವ ಶರೀರ ಬಂದ ಬಳಿಕ ಭಕ್ತರ ಅಂತಿಮ ದರ್ಶನಕ್ಕೆ ಡಿಸೆಂಬರ್ 6ರವರೆಗೆ ಇಡಲಾಗಿದ್ದು, ಬಂಡಿಗಣಿ ಮಠದಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗುತ್ತಿದೆ. ಇನ್ನು ಶ್ರೀಗಳು ಲಿಂಗೈಕ್ಯರಾದ ಹಿನ್ನೆಲೆಯಲ್ಲಿ ಭಕ್ತರ ಕಣ್ಣಿನಲ್ಲಿ ನೀರಿನ ಹೊಳೆಯು ಹರಿಯುತ್ತಿದೆ. ಬೆಳಗಿನ ಜಾವದಿಂದ ಸಾವಿರಾರು ಭಕ್ತರು ಮಠದ ಆವರಣದಲ್ಲಿ ಜಮಾಯಿಸಿದ್ದಾರೆ. ಬಂಡಿಗಣಿ ಮಠದ ಶ್ರೀಗಳ ಸುಪುತ್ರ ಶಿವಾನಂದ ಅವರು ಭಕ್ತರಲ್ಲಿ ಮನವಿಯನ್ನ ಮಾಡಿಕೊಂಡು ಮಾತನಾಡಿದಂತಹ ಅವರು, ಶ್ರೀಗಳು ದೇಹವನ್ನ ಮಾತ್ರ ಬಿಟ್ಟಿದ್ದಾರೆ, ಆದರೆ ಅವರು ಭಕ್ತರ ಮನದಲ್ಲಿ ಹಾಗೂ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಎಲ್ಲರೂ ಭಕ್ತಿಯಿಂದ ಅವರ ನಾಮಸ್ಮರಣೆ ಮಾಡಬೇಕೆಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. Bureau report, DD9 news Kannada, Rabakavi ಬನ.
ತಾವು ತೆರವುಗೊಳಿಸಬೇಕಂತ ಎಲ್ಲರಲ್ಲಿ ವಿನಂತಿ. ವಿಶೇಷವಾಗಿ ಈಗ ಅಜ್ಜಂದು ಅಂತ್ಯಕ್ರಿಯೆ ನಾಳೆ.
ಇದಂದ್ರ ಅಪ್ಪಾಜಿ ಅವ್ರು ಹೋದ್ರು ನಮ್ಮ ಜೋಡಿನ ಅದಾರು. ದಯವಿಟ್ಟು ಎಲ್ಲಾರು ಸಮಾಧಾನದಿಂದ ಬಂದು ಅವ್ರ ದರ್ಶನ ಪಡೆದು, ಯಾರಿಗೂ ಆತಂಕ ಆಗ್ಲಾರ್ದ ಎಲ್ಲಾರು ಅವ್ರ ಧ್ಯಾನ ಮಾಡ್ಕೋತ ಕಡಿತಕ ಇರೋನು ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರು ಹೆದರ್ಬೇಡ್ರಿ, ಭಗವಂತ ನಮ್ಮ ಜೊತೆ ಅದಾನ. ಎಲ್ಲಾರು ಅವ್ನ ಧ್ಯಾನ ಮಾಡ್ಕೋತ ಚಂದಂಗಿರೋನು. ನಮಸ್ಕಾರ.
ಏನು ಅಂತ್ಯಕ್ರಿಯೆ ಸಾರ್ವಜನಿಕರಿಗೆ ಅವಾಗ ಏನು?
ಸಾರ್ವಜನಿಕರು ನೋಡ್ರಿ, ಅವ್ರು ನಮ್ಮ ದೇವರು. ಎಲ್ಲರಿಗೂ ಮನಃಶಾಂತಿ ಮಾಡ್ಕೊಂಡು ನಾವು ಯಾವಾಗಲೂ ನಮ್ಮ ಒಳಗದಾನ. ಬರೀ ದೇಹದಿಂದ ನಾವು ಎಲ್ಲೋ ಇದ್ರು ಮನಸ್ಸಿನಿಂದ ನಮ್ಮಲ್ಲಿ ಅದಾನ. ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ಎಲ್ಲರೂ ಅವನ ಧ್ಯಾನ ಮಾಡ್ಕೊ ಸಮಾಧಾನದಿಂದ ಇರೋಣ್ರಿ. ನಂಗೆ ಮಾತಾ.